ಕೇಂದ್ರ ಹಣಕಾಸು ಸೇವೆಗಳ ಇಲಾಖೆ ವತಿಯಿಂದ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಕೋಲಾರ ತಾಲೂಕಿನ ಐತರಾಸನಹಳ್ಳಿ ಪಂಚಾಯಿತಿ ಕೊಂಡೇನಹಳ್ಳಿ ಗ್ರಾಮದಲ್ಲಿ ಇಂದು ಆಯೋಜಿಸಲಾಗಿತ್ತು. ಈ ವೇಳೆ ಬ್ಯಾಂಕ್ ಸಿಬ್ಬಂದಿ, ಪಂಚಾಯಿತಿ ಅಧಿಕಾರಿಗಳು ಮತ್ತು ವಿಮೆ ಅಧಿಕಾರಿಗಳು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ನೂರಾರು ಗ್ರಾಮಸ್ಥರು ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ ಕೇಂದ್ರದ ವಿವಿಧ ಯೋಜನೆಗಳ ಅಡಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡರು. ದೂರದರ್ಶನದೊಂದಿಗೆ ಗ್ರಾಮಸ್ಥರಾದ ಮುನಿಯಮ್ಮ, ಅಭಿಯಾನದಲ್ಲಿ ಕೇಂದ್ರದ ಫಸಲ್ ಬಿಮಾ, ವಿಮೆ ಇತ್ಯಾದಿ ಯೋಜನೆಗಳ ಬಗ್ಗೆ ಸಾಕಷ್ಟು ಮಾಹಿತಿ ದೊರೆಯಿತು ಎಂದು ತಿಳಿಸಿದರು.
ಇಲ್ಲ ಅಂತಿದ್ದಾರೆ, ಬಟ್ ಅವ್ರಿಗೆ ಅದು ಗೊತ್ತಿರಲ್ಲ. ನಾವು ಅದ್ರಲ್ಲಿ ಲಾಗಿನ್ ಮಾಡಬೇಕು, ಅದ್ರ ಮುಖಾಂತರ ನಾವು ಯಾವ ಥರ ಪಡ್ಕೋಬೇಕು ಅನ್ನೋದು ಅವ್ರಿಗೆ ಮುಖಾಂತರ ಗೊತ್ತಿರಲ್ಲ. ಆದರೆ ಈ ಸಿಬ್ಬಂದಿ ಬಂದು ಅದನ್ನ ತಿಳಿಸ್ಕೊಟ್ಟಿದ್ದಾರೆ.
ಏನು ನಮ್ಮ
ಓರಿಯೆಂಟಲ್ ಕ್ರಾಫ್ಟ್ ಇನ್ಸೂರೆನ್ಸ್ನ ಜಿಲ್ಲಾ ಸಂಯೋಜಕ ಸುಬ್ರಮಣಿ, ಫಸಲ್ ಬಿಮಾ, ಆಯುಷ್ಮಾನ್, ಬೆಳೆ ಸುರಕ್ಷೆ ಇತ್ಯಾದಿ ಯೋಜನೆಗಳ ಬಗ್ಗೆ ಜನರಿಗೆ ಅಗತ್ಯ ಮಾಹಿತಿ ನೀಡಲಾಯಿತು ಎಂದರು.
ಅವೇರ್ನೆಸ್ ಮಾಹಿತಿ ಮೂಡಿಸೋದಕ್ಕಂತ ಪಂಚಾಯತಿ ಮಟ್ಟದಲ್ಲಿ ಕ್ಯಾಂಪೇನ್ಗಳನ್ನು ಮತ್ತು ಗ್ರಾಮ ಪಾಠಶಾಲಾ ಅಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಎಲ್ರಿಗೂ ಮಾಹಿತಿ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಬ್ಯಾಂಕ್ ಸಿಬ್ಬಂದಿ ವಿಶಾಲಾಕ್ಷಮ್ಮ, ಕಾರ್ಯಕ್ರಮದ ಕುರಿತು ವಾರದಿಂದ ಜನರಿಗೆ ಮಾಹಿತಿ ನೀಡಲಾಗಿತ್ತು. ಹೀಗಾಗಿ ಹೆಚ್ಚಿನ ಜನರು ಭಾಗಿಯಾಗಿ ಯೋಜನೆಗಳ ಲಾಭ ಪಡೆದುಕೊಂಡರು ಎಂದು ತಿಳಿಸಿದರು.
ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ಅನೌನ್ಸ್ಮೆಂಟ್ ಮಾಡಿಸಿ ಎಲ್ಲ ಊರವ್ರಿಗೆಲ್ಲ ಮಾಹಿತಿ ಕೊಟ್ಟು ಎಲ್ಲ ತಿಳಿಸಿದ್ದೀವಿ.
ಪ್ರತಿ ಹಳ್ಳಿಗೂ ಕೂಡ ಒಂದು ಸಭೆ
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸತೀಶ್, ಕೇಂದ್ರದ ಯೋಜನೆಗಳ ಕುರಿತು ಶೇಕಡಾ 70ರಷ್ಟು ಗುರಿ ಸಾಧಿಸಲಾಗಿದೆ, ಶೇಕಡಾ 100ರಷ್ಟು ಗುರಿ ಸಾಧಿಸುವ ಉದ್ದೇಶವಿದೆ ಎಂದರು.
ಆಗಿರ್ತಾರೆ. ಇನ್ನೂ ಒಂದು 30% ಉಳ್ಕೊಂಡಿದ್ರು ಕೂಡ ನಾವು 100% ಮಾಡಬೇಕು ಅನ್ನೋ ಒಂದು ಟಾರ್ಗೆಟ್ ಇಂದ ನಾವು ಸಾಕಷ್ಟು ನಮ್ಮ ಸಿಬ್ಬಂದಿ ಮತ್ತೆ ಬ್ಯಾಂಕ್ ಸಿಬ್ಬಂದಿ ಸೇರಿ ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಸರ್.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಮಹದೇವ ಜೋಶಿ, ಯೋಜನೆಗಳ ಲಾಭ ಪಡೆಯಲು ಸಾಕಷ್ಟು ಜನರು ಅರ್ಹರಾಗಿದ್ದಾರೆ, ಆದರೆ ಮಾಹಿತಿ ಕೊರತೆಯಿಂದ ಹೊರಗುಳಿದಿದ್ದರು. ಆ ಸಮಸ್ಯೆಯನ್ನು ಈಗ ಬಗೆಹರಿಸಲಾಗಿದೆ ಎಂದು ತಿಳಿಸಿದರು.
JJY, PMSBY, ವಿಮಾ ಸುರಕ್ಷೆ ವಿಮೆಗಳ ಜೊತೆಗೆ ನಾವು ಜನರಿಗೆ ಫ್ರಾಡ್, ಆನ್ಲೈನ್ ಫ್ರಾಡ್ಗಳ ಬಗ್ಗೆ ಕೂಡ ಅವೇರ್ನೆಸ್ ಕೊಡ್ತಾ ಇದ್ದೀವಿ.